ಆರೋಪದಿಂದ ಮುಕ್ತರಾಗುವವರೆಗೂ ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಕೋಲಾರದ ಸಂಸದ ಎಂ. ಮಲ್ಲೇಶ್ ಬಾಬು ಆಗ್ರಹಿಸಿದ್ದಾರೆ. ಕೋಲಾರದಲ್ಲಿ ಮಾತನಾಡಿದ ಅವರು, ಸೈಟ್ ವಾಪಸ್ ನೀಡಿದ್ದಾರೆ ಎಂದರೆ ಈ ಆರೋಪದಿಂದ ಮುಕ್ತರಾದರು ಎಂಬ ಅರ್ಥ ಅಲ್ಲ. ಈ ಹಿಂದೆ ಆರೋಪ ಕೇಳಿಬಂದಾಗ ಬಿಎಸ್ವೈ ಕೂಡ ರಾಜೀನಾಮೆ ನೀಡಿ ತನಿಖೆ ಎದುರಿಸಿದ್ದಾರೆ. ಅದೇ ರೀತಿ ಸಿದ್ದರಾಮಯ್ಯ ಅವರು ಕೂಡ ನಡೆದುಕೊಳ್ಳಲಿ ಎಂದು ಹೇಳಿದ್ದಾರೆ.
ಮಾರಲ್ ಗ್ರೌಂಡ್ಸ್ ಬಗ್ಗೆ ನೋಡಿ ತೊಗೊಂಡ್ಮೇಲೆ ಏನೋ ಒಂದು ಎನ್ಕ್ವೈರಿ ನಡೀತಾ ಇಲ್ಲ. ಯಾಕೆಂದರೆ ಸಿದ್ದರಾಮಯ್ಯ ಇವಾಗ ಈಗಾಗಲೇ ಹೇಳಿದ್ದಾರೆ, ಯಾವಾಗ ಯಡಿಯೂರಪ್ಪ ಅವ್ರದ್ದು ಸಿ ಎಮ್ ಆದಾಗ ನೈತಿಕತೆ ಹೊರತು ರಾಜೀನಾಮೆ ಮಾಡಬೇಕು ಅಂತ. ಅದೇ ಇವರು has to take moral responsibility and resign ಅಂತ ಆವಾಗಲೂ ಯಡಿಯೂರಪ್ಪ ಅವರು ಸಿ ಎಮ್ ಆದಾಗ ಹೇಳ್ತಾರೆ, ಅವ್ರ ಅಧಿಕಾರದಲ್ಲಿದ್ದಾಗ ಎನ್ಕ್ವೈರಿ ಕರೆಕ್ಟಾಗಿ ಆಗಲ್ಲ. So same thing holds good for present C M Siddaramaiah ಅವರು. ಅದಕ್ಕೆ ಅವ್ರು ರಾಜೀನಾಮೆ ಮಾಡೇ ಮಾಡಬೇಕು. ಏನು ತನಿಖೆ ಆದಮೇಲೆ ಏನು ಕರೆಕ್ಟಾಗಿ ಏನು ಇಲ್ಲ ಅಂದರೆ ಬೇಕಾದರೆ ಮತ್ತೆ ವಾಪಸ್ಸು ಅಧಿಕಾರ ಸ್ವೀಕಾರ ಮಾಡಬೇಕು.